ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. ಯಾದಗಿರಿ ಜಿಲ್ಲೆಯ ಶಹಪುರ ತಾಲೂಕಿನ ಸಗರ ಗ್ರಾಮದಲ್ಲಿ ಸರ್ಕಾರಿ ಶಾಲೆಯನ್ನ ಕುಡುಕರ ತಾಣ ಮಾಡಿದ ಕಿಡಿಗೇಡಿಗಳು. ಶಿಕ್ಷಣ ಸಚಿವರೇ, ಈ ಸುದ್ದಿಯನ್ನ ಒಮ್ಮೆ ನೋಡಿ. ಅದೇನಂತೀರಾ? ಇಲ್ಲಿ ನೋಡಿ, ಯಾದಗಿರಿ ಜಿಲ್ಲೆಯ ಶಹಪುರ ತಾಲೂಕಿನ ಸಗರ ಗ್ರಾಮದ ಸರ್ಕಾರಿ ಶಾಲೆಗೆ ಬೇಸಿಗೆಯ ರಜೆ ಮುಗಿಸಿ ಶಾಲೆಗೆ ಬಂದಿದ್ದ ಶಿಕ್ಷಕರಿಗೆ ಕಾದಿತ್ತು ಅಚ್ಚರಿ. ಶಾಲೆಯ ಕೀಲಿಕೈಯನ್ನ ಮುರಿದು ಕುಡುಕರ ತಾಣವನ್ನಾಗಿ ಮಾಡಿಕೊಂಡಿದ್ದಾರೆ. ಎಲ್ಲೆಂದರಲ್ಲಿ ಕುಡಿದು ಬಾಟಲ್, ಗುಟ್ಕಾ ಚೀಟಿಗಳು ಹಾಗೂ ಇನ್ನೂ ಹಲವಾರು ವಸ್ತುಗಳನ್ನ ಬಿಸಾಕಿದ್ದಾರೆ ಮತ್ತು ಮೂತ್ರ ಮಾಡಿ ಬಾಟಲ್ಗಳಲ್ಲಿ ಹಾಕಿ ಅಟ್ಟಹಾಸವನ್ನ ಮೆರೆದಿದ್ದಾರೆ. ಸಗರ ಗ್ರಾಮದ ಸಾರ್ವಜನಿಕ ಸರ್ಕಾರಿ ಶಾಲೆಗಳ ಮೇಲೆ ಇಂತಿಷ್ಟು ಗೌರವ ಕೂಡ ಇಲ್ಲ ಅಂತ ಈ ವ್ಯವಸ್ಥೆಯನ್ನ ನೋಡಿದ್ರೆ ಗೊತ್ತಾಗುತ್ತೆ. ಕೂಡಲೇ ಯಾದಗಿರಿ ಜಿಲ್ಲಾಧಿಕಾರಿಗಳು ಎಚ್ಚೆತ್ತುಕೊಂಡು ಸರ್ಕಾರಿ ಶಾಲೆಗಳಿಗೆ ಸಿಸಿ ಕ್ಯಾಮೆರಾ ಅಳವಡಿಸಿ ಇಂತಹ ಹೀನ ಕೃತ್ಯಗಳಿಗೆ ಕಡಿವಾಣ ಹಾಕಬೇಕು ಅಂತ ನಮ್ಮ ವಾಹಿನಿಯ ಪರವಾಗಿ ಮನವಿಯನ್ನ ಮಾಡ್ತಿದ್ದೇವೆ. ವರದಿ Jummanna Gudimani, news twenty six Kannada, Yadgir.
ಅಲ್ಲಿ ಹೆಂಗೆ ಉಗುಳಿದ್ದಾರೆ. ಈ ಥರದ ಸಿಚುವೇಶನ್ನು ಸ್ಕೂಲ್ಗಳಲ್ಲಿದ್ದಾಗ ಉತ್ತಮ ಕಲಿಕೆ ನಿರೀಕ್ಷಿಸೋದು.
ನೋಡ್ರಿ ಟೀಚರ್ ಮ್ಯಾಲೆ ನೋಡ್ರಿ, ಅದಕ್ಕೆ ನಾವು
ಅದೇ ಮೇಲೆ ಹೋಗಿ ನೋಡಿದ್ದೀನಿ.
ಮಾಡಿದ್ರ ನೀವು ನೋಡಂತೀವಿ ಎಲ್ಲ.
ಇದು ಸರ್ಕಾರಿ ಶಾಲೆ ಸಗರ್, ಕರ್ನಾಟಕ ಪಬ್ಲಿಕ್ ಸ್ಕೂಲ್ ಅಂತ ಕರಿತೀವಲ್ಲ, ಆ ಶಾಲೆ ಒಂದು ಸ್ಥಿತಿಗತಿ. ರಜಾ ಮುಗಿಸಿ ಸ್ಕೂಲಿಗೆ ಬಂದರೆ ಈ ಥರದ್ದು ವಾತಾವರಣ ಸ್ಕೂಲಲ್ಲಿ ನಿರ್ಮಾಣ ಆಗಿದೆ. ಎಲ್ಲ ಕಡೆ ಈ ಥರ ತಿಂದು ಉಗುಳಿ ಕುಡಿದು ಸಿಗರೇಟ್ ಎಲ್ಲ ಸೇದಿ ಇರೋ ಬೆಂಚಸ್ಗಳನ್ನು ಎಲ್ಲ ಹಾಳು ಮಾಡಿ ಈ ಲೆವೆಲ್ಗೆ ಸ್ಕೂಲನ್ನು ಗಬ್ಬೆಬ್ಸಿದ್ದಾರೆ. ಅದೆಲ್ಲ ಮಾಡಿರೋದು ಇದೇ ಊರಿನವರೇ. ಸ್ಕೂಲ್ ನೋಡಿ, ಚೇರ್ ಕೂಡ ಎಲ್ಲ ಮುರಿದಿದ್ದಾರೆ. ಎಲ್ಲ ಚೇರ್ಸ್ಗಳು ಈ ಥರ ಮುರಿದಿದ್ದಾವೆ. ಆಮೇಲೆ ಹೊರಗಡೆ ಕಾರಿಡಾರಲ್ಲಿ ಕೂಡ ತಿಂದು ಇಲ್ಲೆಲ್ಲ ಸರಿಯಾಗಿ ಉಗುಳಿದ್ದಾರೆ. ಇದಕ್ಕೆ ಯಾರು ಕ್ರಮ ಕೈಗೊಳ್ತಾರೆ ಗೊತ್ತಿಲ್ಲ.
ಕೈಗೊಳ್ತಾರೋ ಅದೂ ಗೊತ್ತಿಲ್ಲ, ಕೈಗೊಂಡ್ರೆ ಏನು ಕೈಗೊಳ್ತಾರೆ ಅನ್ನೋದು ಗೊತ್ತಿಲ್ಲ. ಆದರೆ ಇದು.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.